ಎ ಸಿ ಕೊಟ್ಟ ಮೇಲೆ 27 ಸರ್ವೆ ನಂಬರು ಎ ಸಿ ಕೊಟ್ಟ ಮೇಲೆ ಅದು ಸ್ಟೇ ಆಗಿರುತ್ತೆ. ಅದರಲ್ಲೂ ಬಂದು ಇನಾಗ್ರೇಷನ್ ಮಾಡ್ತಿದ್ದಾರೆ. ಆ ಕಾಲದವರು ಆರ್ಟಿಸಲ್ಲಿ ನಮೂದು ಆಗಿರುತ್ತದೆ. ತಡೆಯಾಜ್ಞೆ ಅಂತ ಮುಂದಿನ ತಡೆಯಾಜ್ಞೆ ನೀಡಿದ್ದಾರೆ. ನಮ್ಮ ತಾತ ಅವ್ರಿಗೆ 10 ಗುಂಟೆ ಜಮೀನು ಇರ್ತದೆ. 1950ರಲ್ಲಿ ಸೇಲ್ ಡೀಡ್ ತಗೊಂಡಿರ್ತಾರೆ. ಅದಾದ ನಂತರ MR number ಆಗುತ್ತೆ. ಆದ ನಂತರ ಇವರು ತಗೊಳ್ತಾ ಇದು ಖರಾಬ್ ಜಾಗನೂ ಒತ್ತುವರಿ ಮಾಡ್ಕೊಂಡು ಲೇಔಟ್ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. 20 ಗುಂಟೆ ಖರಾಬ್ ಜಾಗ, ನಮ್ದು 10 ಗುಂಟೆ, ಒಟ್ಟು 25 ಗುಂಟೆ ಎಕ್ಸ್ಟ್ರಾ RTC ಓಡಿಸಿದ್ದಾರೆ. 2001-2ರಲ್ಲಿ 50 ಗುಂಟೆ ಇದ್ದ ಜಮೀನನ್ನು ನಂತರ ಕ್ರಯ ಮಾರಬೇಕಾದ್ರೆ 75 ಗುಂಟೆ ತೋರಿಸಿದ್ದಾರೆ. ಖರಾಬ್ ಜಾಗ ಎಲ್ಲನೂ ಇಳುವರಿ ಮಾಡಿದ್ದಾರೆ. ಆಮೇಲೆ ರೈತರ ಜಮೀನೆಲ್ಲ 10 ಗುಂಟೆ ಕೂಡ ಇದು ಮಾಡ್ಕೊಂಡಿದ್ದಾರೆ.
ಯಾವ ಬಡಾವಣೆಯವರು ಮಾಡ್ತಾರೆ?
ಮಾಂಡವ್ಯ ಗೃಹ ಮಂಡಳಿ, ನಗರ ಬಡಾವಣೆಯವರು ಈ ಥರ ಮಾಡ್ಕೊಂಡಿದ್ದಾರೆ. ಆಮೇಲೆ ನಾಲೆ ಎಲ್ಲನೂ, ನಾಲೆ ಜಾಗ ಎಲ್ಲನೂ ಅಕ್ರಮವಾಗಿ ಪೈಪ್ ಹಾಕಿ 300 ಮೀಟ್ರು ಒತ್ತುವರಿ ಮಾಡಿದ್ದಾರೆ. ಮುಂದೆ ಗದ್ದೆಗಳಿಗೆ ನೀರು ಹೋಗೋಕ್ಕೆ ನೀರು ತೊಂದರೆ ಆಗುತ್ತೆ.
ಎಷ್ಟನೇ ಸರ್ವೆ ನಂಬರ್ ಒತ್ತುವರಿ ಆಗಿರೋದು ಸರ್?
27ನೇ ಸರ್ವೆ ನಂಬರಲ್ಲಿ ಒಟ್ಟು 15 ಕುಂಟೆ ಒತ್ತುವರಿ ಆಗಿದೆ. ಒಟ್ಟು 20, ಆಮೇಲೆ ರೈತರ ಜಮೀನು 10 ಕುಂಟೆ ಒತ್ತುವರಿ ಆಗಿರುತ್ತೆ. ಒಟ್ಟು 25 ಕುಂಟೆ ಎಕ್ಸ್ಟ್ರಾ RTC ಕೊಂಡ್ಸ್ಕೊಂಡಿದ್ದಾರೆ. 27 ಮೂಲ ಜಮೀನು 50 ಕುಂಟೆ ಇರುತ್ತದೆ.
ಮೂಲ ಜಮೀನು 50 ಗುಂಟೆನಾ?
ಗುಲಾಮ್ಗಿರಿ ದಸ್ಗಿರಿಂದ ಬೆಡ್ ಸೈಟ್ರಿಗೆ ಬರುತ್ತೆ. ಅಲ್ಲಿಂದ ಅವ್ರ ಮಕ್ಕಳು 75 ಕುಂಟೆ ಹೆಂಗ್ ಮಾಡಿಸ್ಕೊತಾರೆ ಅಂತ ತೋರಿಸೋದೇ ಇಲ್ಲ.
ನೀವು ಎಷ್ಟನೇ ಇಸ್ವಿಯಲ್ಲಿ ಖರೀದಿ ಮಾಡಿರೋದು ಸರ್?
1950ರಲ್ಲಿ ನಮ್ಮದು ಖರೀದಿ ಇದ್ದಿದ್ದು ಸೇಲ್ ಡೀಡ್ ಇರುತ್ತೆ. ಆ ನಂತರ MR ಆಗುತ್ತೆ 98, 90 ನಂತರ ರನ್ನಿಂಗ್ RTC ಇರುತ್ತೆ ನಮಗೆ. ಅಭಿಷೇಕ್ ಗೌಡ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.